ಆತ್ಮೀಯ ಕೆ ಎಸ್ ವಿದ್ಯಾರ್ಥಿಗಳೇ, ನಿಮಗೋಸ್ಕರ ನಾವು ಒಂದು ಸಮಗ್ರ ಬ್ಯಾಚ್ ಕೋರ್ಸನ್ನು ಪ್ರಾರಂಭಿಸಿದ್ದೇವೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಕೆ ಎಸ್ ಪ್ರಿಲಿಮ್ಸ್ ಜುಲೈ ಏಳಕ್ಕೆ ಎಕ್ಸಾಮ್ ಇದೆ. ನಾವು ಏಪ್ರಿಲ್ ಹದಿನೈದರಿಂದ ಬ್ಯಾಚ್ ಪ್ರಾರಂಭಿಸ್ತಾ ಇದ್ದೀವಿ. ಸುಮಾರು ಎಂಬತ್ತೈದು ದಿನಗಳ ಕಾಲ ಬ್ಯಾಚ್ ಕೋರ್ಸ್ ಇದೆ, ಏಯ್ಟಿ ಫೈವ್ ಡೇಸ್. ಈ ಎಂಬತ್ತೈದು ದಿನಗಳಲ್ಲಿ ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಸಂಬಂಧಪಟ್ಟಂಥ ಸಂಪೂರ್ಣ ಸಿಲೆಬಸ್ಸನ್ನು ಮುಗಿಸ್ಕೊಡಲಾಗುತ್ತೆ. ದಿನಾಲೂ ಏಳೆಂಟು ಗಂಟೆಗಳ ಕ್ಲಾಸ್ ಇರುತ್ತೆ. ಎಲ್ಲ ಒಂದು ಸಬ್ಜೆಕ್ಟ್ಗಳಿಗೆ ಶಿಕ್ಷಕರು ಇಲ್ಲಿ ನಿಮ್ಮ ಕಣ್ಣು ಮುಂದಿದ್ದಾರೆ. ಸೊ ಅರ್ಜುನ್ ಸರ್ ಕರ್ನಾಟಕ ಆರ್ಥಿಕ ಸಮೀಕ್ಷೆ ತಗೊಂತಾರೆ. ನಿಮ್ಗೆ ಗೊತ್ತಿರಲಿ, ಪೇಪರ್ ಟೂದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಶನ್ಸ್ ಬರುತ್ತೆ ಆರ್ಥಿಕ ಸಮೀಕ್ಷೆ ಮತ್ತು ಬಜೆಟಿಂದ. ನೆಕ್ಸ್ಟ್ ಮಂಜುನಾಥ್ ಸರ್ ಭೂಗೋಳಶಾಸ್ತ್ರ ತಗೊಂತಾರೆ. ಗಿರೀಶ್ ಸರ್ ಮೆಂಟಲ್ ಎಬಿಲಿಟಿ, ಬೌದ್ಧಿಕ ಸಾಮರ್ಥ್ಯ ತಗೊಂತಾರೆ. ನಾನು Shreedhar Biradar ಭಾರತದ ಅರ್ಥವ್ಯವಸ್ಥೆ ತಗೋತೀನಿ. ನಾನು ಕೆ ಎಸ್ ಲೆವೆಲ್ಗೆ ಪಾಠ ಮಾಡ್ತೇನೆ. ನೆಕ್ಸ್ಟು ರೂರಲ್ ಡೆವಲಪ್ಮೆಂಟ್, ಪಂಚಾಯತ್ ರಾಜ್ ಇವೆಲ್ಲ ತಗೊಂತೀನಿ. ನೆಕ್ಸ್ಟ್ ಶಿವರಾಜ್ ಪಲ್ಲೆತ್ ಸರ್ ಭಾರತ ಇತಿಹಾಸ ತುಂಬ ಆಳವಾಗಿ ಹೇಳ್ತಾರೆ. ಕೆ ಎಸ್ ಲೆವೆಲ್ಗೆ ಎಲ್ಲ ಶಿಕ್ಷಕರು ಪಾಠ ಮಾಡ್ತಾರೆ. ನೆಕ್ಸ್ಟ್ ಶರಣು ಬಾಗೂರ್ ಸರ್ ಭಾಳ ಫೇಮಸ್, ಸಂವಿಧಾನ ಕ್ಲಾಸ್ ತಗೊಂತಾರೆ. ಮಹೇಶ್ ಪಟ್ಟೇತ್ ಸರು ಪ್ರಚಲಿತ ಘಟನೆಗಳಿಗೆ ಭಾಳ ಫೇಮಸ್, ಅವ್ರು ತಗೊಂತಾರೆ. ನೆಕ್ಸ್ಟ್ ಶ್ರೀಕಾಂತ್ ಸರ್ ಪರಿಸರ ಮತ್ತು ಜೀವಶಾಸ್ತ್ರ ತುಂಬ ಗ್ರಿಪ್ ಇದೆ ಅವರಿಗೆ, ಆ ಸಬ್ಜೆಕ್ಟಲ್ಲಿ ತುಂಬ ಹಿಡಿತಾ ಇದೆ. ಕೆ ಎಸ್ ಲೆವೆಲ್ಗೆ ಅವರು ಆಳವಾಗಿ ಪಾಠ ಮಾಡ್ತಾರೆ. Next Ravikant sir science and technology, ಅವರೊಂದು ಬುಕ್ ಕೂಡ ಬರೆದಿದ್ದಾರೆ. ಓಕೆ, ಸೊ ಇವೆಲ್ಲ ಶಿಕ್ಷಕರು ನಾವೆಲ್ಲ ಸ್ಟ್ಯಾಂಡರ್ಡ್ ಆಗಿರುವಂಥ ಒಂದು ಕಂಟೆಂಟು, ಸ್ಟ್ಯಾಂಡರ್ಡ್ ಆಗಿರುವಂಥ ನೋಟ್ಸು ನಿಮಗೆಲ್ಲ ಸಿಗುತ್ತೆ, ಅದ್ರಾಗ ಯಾವುದೇ ಡೌಟ್ ಇಲ್ಲ. ಇದು ನೀವು ಎಷ್ಟಕ್ಕೆ ಅಮೌಂಟ್ ಎಷ್ಟು ಸರ್ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇದೆ ನೋಡಿ, ಒನ್ ನೈನ್ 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 ಇದೆ. ಇದು ನಿಮಗೆ ಎಂಬತ್ತೈದು ದಿನಗಳಲ್ಲಿ ಕೋರ್ಸ್ ಮುಗಿಯುತ್ತೆ. ಆದರೆ ಎರಡು ವರ್ಷಗಳವರೆಗೆ ವ್ಯಾಲಿಡಿಟಿ ಇರುತ್ತೆ ನಿಮಗೆ. ಸೊ ಎರಡು ವರ್ಷಗಳವರೆಗೂ ನಿಮ್ಮ ಮನೇಲಿ ನಿಮ್ಮ ತಮ್ಮ ತಂಗಿದ್ರೆ ಅವರು ನೋಡ್ಬೋದು, ರೆಕಾರ್ಡೆಡ್ ಕ್ಲಾಸ್ ನೋಡ್ತೀರಾ, ಮತ್ತು ಆ ನೋಟ್ಸು ಎಲ್ಲ ಇರುತ್ತೆ. ವ್ಯಾಲಿಡಿಟಿ ಟೂ ಇಯರ್ಸು, ಆದರೆ ಏಯ್ಟಿ ಫೈವ್ ಡೇಸಲ್ಲಿ ಕ್ಲಾಸಸ್ ಮುಗಿಯುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನು ಗೊತ್ತಾ, ನೀವು ಏನಾದರೂ ಈ ಒಂದು ಕೋರ್ಸ್ ತೊಗೊಂಡು ಪ್ರಿಲಿಮ್ಸ್ ಪಾಸ್ ಆದರೆ ಅಥವಾ ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಾ ಪಾಸ್ ಆದರೆ ನಿಮಗೆ ನಿಮಗೆ ಮೇನ್ಸ್ ಕೋಚಿಂಗ್ ಇದೇ ಆ್ಯಪಲ್ಲಿ ಮೇನ್ಸ್ ಕೋಚಿಂಗ್ ಫ್ರೀ ಇರುತ್ತೆ. ಸೊ ಇದು ಆ್ಯಪ್ ಯಾವುದಂತ ಗೊತ್ತಿದೆಯಾ? ಎಸ್ ಪಿ ಕ್ಲಾಸಸ್ ಅಂತಿದೆ ಆ್ಯಪು, ಡೌನ್ಲೋಡ್ ಮಾಡ್ಕೊಳ್ಳಿ. ಕೆಳಗಡೆ ಕೊಡ್ತೀನಿ, ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಈ ಆ್ಯಪ್ದು ಲಿಂಕ್ ಕೊಡ್ತೀನಿ. ಈ ಆ್ಯಪ್ದು ಲಿಂಕ್ ಕೊಡ್ತೀನಿ, ಅಥವಾ ಪ್ಲೇಸ್ಟೋರಲ್ಲಿ ಇದೆ, ಗೂಗಲ್ ಪ್ಲೇಸ್ಟೋರಲ್ಲಿ ಇದೆ ಎಸ್ ಪಿ ಕ್ಲಾಸಸ್. ಸೊ ನೀವು ಕೆಳಗಡೆ ನೋಡಿ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಫಸ್ಟ್ ಕಮೆಂಟು, ಇಲ್ಲ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡಿಕೊಂಡು ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಿಮಗೆ ಪ್ರಿಲಿಮ್ಸ್ ಕೋಚಿಂಗ್ ಇರುತ್ತೆ. ನೆಕ್ಸ್ಟ್ ಪ್ರಿಲಿಮ್ಸ್ ಪಾಸ್ ಆದರೆ ಮೇನ್ಸ್ಗೆ ಫ್ರೀ ಕೋಚಿಂಗ್. ಯಾಕಂದರೆ ನಾವು ಮೇನ್ಸ್ಗೆ ತುಂಬ ಫೀಸ್ ಜಾಸ್ತಿ ಇಡ್ತೀವಿ, ಐದಾರು ಸಾವಿರವರೆಗೂ ಇಡ್ಬೋದೇನೋ ಗೊತ್ತಿಲ್ಲ, ಏನೋ ಎಷ್ಟು ಇಡ್ತೀವಿ ಗೊತ್ತಿಲ್ಲ, ಬಟ್ ಜಾಸ್ತಿ ಇರುತ್ತೆ. ಅವಾಗ ಹೊಸಬ್ರಿದ್ರೆ ಅವ್ರು ಕಟ್ಟಬೇಕು ಫೀಸ್, ನೀವು ಫ್ರೀ ಇರುತ್ತೆ. ನೆಕ್ಸ್ಟ್ ನೀವು ಇಂಟರ್ವ್ಯೂ ಸೆಲೆಕ್ಟ್ ಆದರೂ ಕೂಡ ನಿಮಗೆ ಮತ್ತೆ ಪರ್ಸ್ನಲ್ ಗೈಡೆನ್ಸ್ ಇರುತ್ತೆ. ಮೇನ್ಸ್ಗೂ ಪರ್ಸ್ನಲ್ ಗೈಡೆನ್ಸ್ ಇರುತ್ತೆ, ಮತ್ತು ಇಂಟರ್ವ್ಯೂಗೂ ಕೂಡ ಪರ್ಸ್ನಲ್. ಯಾಕಂದರೆ ನಾವೆಲ್ಲ ಬರೆದಿದ್ದೀವಿ ಎಕ್ಸಾಮ್ಸ್. ನಾನು ಮೇನ್ಸ್ ಎಲ್ಲ ನಾನು ಎರಡು ಮೂರು ಸಲ ಬರೆದಿದ್ದೀನಿ, ಸರ್ ಕೂಡ ಬರೆದಿದ್ದಾರೆ, ಭಾಳಷ್ಟು ಎಲ್ಲ ಶಿಕ್ಷಕರು ಬರೆದಿದ್ದಾರೆ, ಮುಖ್ಯ ಪರೀಕ್ಷೆ ಎಲ್ಲ ಬರೆದಿದ್ದೀವಿ. ಅರ್ಥ ಆಯ್ತಲ್ಲ? ಸೊ ಹೀಗಾಗಿ ನಮ್ಮೊಂದಿಗೆ ಈ ಒಂದು ಜರ್ನಿಯಲ್ಲಿ ಶುರು ಮಾಡ್ಕೊಳ್ಳಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇನ್ನೂ ಸ್ವಲ್ಪ ಭಾಳ ಆಗುತ್ತೆ, ಇದಕ್ಕೆ ಏನಾದರೂ ಕಡಿಮೆ ಮಾಡೋಕ್ಕೆ ಸಾಧ್ಯ ಇದೆಯಾ ಸರ್? ಅಂದ್ರೆ ನನ್ನ ಕಡೆಯಿಂದ ಒಂದು ಕಡಿಮೆ ಮಾಡ್ಕೊಡ್ತೀನಿ ನಿಮಗೆ. ಎಸ್ ಬಿ ಜೀರೋ ಒನ್ ಅಂತ referral code ಹಾಕಿ. ಎಸ್ ಅಂದರೆ ಶ್ರೀಧರ್, ಬಿ ಅಂದರೆ ಬಿರಾದರ್ ನನ್ನ ಹೆಸರು. ಎಸ್ ಬಿ ಜೀರೋ ಒನ್ ಅಂತ referral code ಹಾಕಿದ್ರೆ ನಿಮಗೆ ಅಲ್ಲಿ ಟೆನ್ ಪರ್ಸೆಂಟೇಜ್ discount ಸಿಗುತ್ತೆ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಅಡ್ಮಿಷನ್ ಆಗುತ್ತೆ ನೋಡಿ. ಇದೊಂದು ನಾವು ಮಾಡ್ಬೋದು. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ನಿಮಗೆ ಪ್ರಿಲಿಮ್ ಪ್ರಿಲಿಮ್ಸು, ನೆಕ್ಸ್ಟ್ ಪ್ರಿಲಿಮ್ಸ್ ಆದಮೇಲೆ ಮೇನ್ಸು. ಅಟ್ಲೀಸ್ಟ್ ನಮ್ಮ ನಮ್ಮ ಒಂದು ಆ್ಯಪಲ್ಲಿ ನೀವು ಫ್ರೀ ಕ್ಲಾ ಕ್ಲಾಸ್ ತೊಗೊಳಕ್ಕಾದರೂ ನೀವು ಮೇನ್ಸ್ ಪಾಸ್ ಆಗಿ.
ಇನ್ನೂ ಎಂಬತ್ತೆಂಬತ್ತೈದು ದಿನ ಸಮಯ ಇದೆ. ಸೊ ಈ ಸಂದರ್ಭವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಕೆ ಎಸ್ ನೋಟಿಫಿಕೇಶನ್ ವರ್ಷ ವರ್ಷ ಆಗಲ್ಲ. ಸುಮಾರು ಮುನ್ನೂರ ಎಂಬತ್ತೈದು ಹುದ್ದೆಗಳಿದೆ. ಮತ್ತೆ ಯಾವಾಗ ಕನ್ಫರ್ಮ್ ಆಗುತ್ತೆ ಗೊತ್ತಿಲ್ಲ. ಪಂಚವಾರ್ಷಿಕ ಯೋಜನೆ ಅನ್ಕೊಂಬಿಡಿ, ಒಮ್ಮೆ ಕರೆದ್ರೆ ಮತ್ತೆ ನಾಲ್ಕೈದು ವರ್ಷ ಕರೆಯಲ್ಲ. ಇಂಥ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ. ನಾನು ಆಲ್ರೆಡಿ ಕೋಚಿಂಗ್ ತೊಗೊಂಡಿನಂತಿದ್ರೂ ಕೂಡ ನಿಮಗೆ ಭಾಳಷ್ಟು ಜನರಿಗೆ ಮರ್ತೋಗುತ್ತೆ. ನಿಮಗೆಲ್ಲ ಈಗ ಕರೆಂಟ್ ಅಫೇರ್ಸ್ ಬೇಕಾ? ಸೊ ಪ್ರಚಲಿತ ಘಟನೆಗಳು ಬೇಕಾಗುತ್ತೆ, ಯಾಕಂದರೆ ಎಲ್ಲ ಹೊಸದು. ಆರ್ಥಿಕ ಸಮೀಕ್ಷೆ ಬೇಕಾಗುತ್ತೆ, ಬಜೆಟ್ ಬೇಕಾಗುತ್ತೆ, ಭಾಳಷ್ಟು ಹೊಸದೇ ಆ್ಯಡ್ ಮಾಡಬೇಕು. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಲಿ ಕೂಡ ಭಾಳಷ್ಟು ಹೊಸದು ಬಂದಿರುತ್ತೆ, ಭಾಳಷ್ಟು ಹೊಸದು. ತಂತ್ರಜ್ಞಾನ ಅಂದರೆ ಹೊಸದು, ಎಲ್ಲ ಹೊಸದೇ ಇರ್ತೈತೆ. ಹೋದ ವರ್ಷದ ಈ ವರ್ಷ ಇರಲ್ಲ. ಎಕಾನಮಿ, ಭಾರತದ ಅರ್ಥವ್ಯವಸ್ಥೆ ನಾನೇನು ಮಾಡ್ತೀನಿ, ಅಪ್ಡೇಟೆಡ್ ವರ್ಷನ್, ಇಲ್ಲಿವರೆಗೂ ಏನೇನಾಗಿದೆ. ಹೀಗಾಗಿ ನೀವು ನಾಲ್ಕು ಎರಡು ಮೂರು ವರ್ಷ ನಾಲ್ಕೈದು ವರ್ಷದಿಂದ ಎಲ್ಲರೂ ಕೋಚಿಂಗ್ ತೊಗೊಂಡಿದ್ರು ಕೂಡ ನೀವು ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಊರಲ್ಲೇ ನಿಮ್ಮ ಇರುವ ಸ್ಥಳದಲ್ಲಿ ಕೂತ್ಕೊಂಡು ನೋಡೋದಕ್ಕೆ ಒಂದು ಅವಕಾಶ. ಹದಿನೇಳುನೂರ ತೊಂಬತ್ತೊಂಬತ್ತು ಭಾಳ ಏನಲ್ಲ. ಈ ಅಮೌಂಟ್ಗೆ ವಿಚಾರ ಮಾಡಬೇಡಿ. ಶಿಕ್ಷಣಕ್ಕೇನು ವಿಚಾರ ಮಾಡೋ ಅವಶ್ಯಕತೆ ಇಲ್ಲ, ಪುಸ್ತಕಗಳಿಗೆ ಅವಶ್ಯ ವಿಚಾರ ಮಾಡೋ ಅವಶ್ಯಕತೆ ಇಲ್ಲ. ಅವು ನಿಮಗೆ ಜ್ಞಾನವನ್ನು ತಂದು ಕೊಡ್ತವೆ. ಸುಮ್ಮನೆ ಡ್ರೀಮ್ ಲೆವೆಲ್ನಲ್ಲಿ ಸಾವಿರ ಎರಡು ಸಾವಿರ ಕಳೀತಾರೆ ಎಷ್ಟೋ ಜನ, ಗೆಲ್ತೀವಿ ಗೆಲ್ತೀವಿ ಅಂತ ಹಾಕ್ತಾರೆ. ಆದರೆ ಇದರಿಂದ ಲಾಭ ಇದೆ. ಎರಡು ವರ್ಷಗಳವರೆಗೂ ವ್ಯಾಲಿಡಿಟಿ ಇದೆ. ಇದರ ಸದುಪಯೋಗ ಪಡಿಸ್ಕೋತೀರಿ ಅಂತ ಭಾವಿಸ್ತೇನೆ. ನಿಮಗೆ ಏನೇ ಡೌಟ್ ಇದ್ರೂ ಕೂಡ ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಕೂಡ ನಿಮ್ಗೆ ರಿಪ್ಲೈ ಮಾಡ್ತೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಲಿಂಕ್ಸು ಕೆಳಗಡೆ ಇದೆ ನೋಡಿ, ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಫಸ್ಟ್ ಕಮೆಂಟಲ್ಲಿದೆ. ಆ ಒಂದು ಆ್ಯಪ್ ಲಿಂಕ್ ಆಗಿರ್ಬೋದು, ನಿಮಗೇನು ಎಲ್ಲ ಅಲ್ಲಿ ಕೊಡ್ತೀನಿ ನಾನು. Right, thank you so much. ಮತ್ತೆ ಕ್ಲಾಸಲ್ಲಿ ಭೇಟಿ ಆಗೋಣ. ಏಪ್ರಿಲ್ ಹದಿನೈದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತೇ ಅಡ್ಮಿಷನ್ ತೊಗೊಂಡು ಬನ್ನಿ. ಮತ್ತೆ ಈ ಒಂದು ಆಫರು ಫಸ್ಟಿಗೆ ಎರಡು ನೂರು ಸ್ಟೂಡೆಂಟ್ಸ್ಗೆ ಅಷ್ಟೇ ಕೊಡ್ತಾ ಇದ್ದೀನಿ ನಾನು. ಟೂ ಹಂಡ್ರೆಡ್ ಸ್ಟೂಡೆಂಟ್ಸ್ಗೆ ಅಷ್ಟೇ ಕೊಡ್ತೀನಿ. ಟೂ ಹಂಡ್ರೆಡ್ ಆದಮೇಲೆ ಬಂದಾಗುತ್ತೆ, ಮತ್ತೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ನೀವು ಕಟ್ಟಬೇಕಾಗುತ್ತೆ ಆಮೇಲೆ. All right, thank you so much. ನೀವು ಈ ಒಂದು ಕ್ಲಾಸ್ಗೆ ಜಾಯ್ನ್ ಆಗ್ತೀರಂತ ಭಾವಿಸ್ತೇನೆ. ಮತ್ತೆ ನಾವು ಕ್ಲಾಸಲ್ಲಿ ಭೇಟಿ ಆಗೋಣ. ಧನ್ಯವಾದಗಳು.